ಕೋಲ್ಡ್ ಇರುವಂಥದ್ದು, ವಾಯು ಇರುವಂಥದ್ದು. ಸೊ ವಾಯು ಆಗುತ್ತೆ, ಕೈ ಕಾಲೆಲ್ಲ ಹಾಗೆ ಸೆಳ್ಕೊಳ್ಳೋ ಅಂಥದ್ದು, ಹಿಡ್ಕೊಳ್ಳೋ ಅಂಥದ್ದು, ಈ ರೀತಿಯ ಒಂದು ಸಮಸ್ಯೆ ಆಗುತ್ತೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಇವತ್ತು ಫ್ರೆಂಡ್ಸ್ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಆಲ್ರೆಡಿ ತಮ್ಲೈನ್ ನೋಡಿರ್ತೀರಾ. ಹೌದು, ಬಾಣಂತಿ ಸನ್ನಿ ಇದ್ರ ಬಗ್ಗೆ ಸಾಕಷ್ಟು ಕಮೆಂಟ್ಸು ನನಗೆ ಬರ್ತಾನೆ ಇರುತ್ತೆ. ಸೊ ಅದರಲ್ಲಿ ಇವತ್ತು ಏನಪ್ಪ ಅಂತ ಹೇಳಿದ್ರೆ, ಹೈಲಿ ರಿಕ್ವೆಸ್ಟೆಡ್, ಹೈಲಿ ಅಂದರೆ ಹೆಚ್ಚು ಕಮೆಂಟ್ ಬಂದಿರುವಂಥದ್ದು, ಯಾವ ಆಹಾರವನ್ನು ತಿಂದರೆ ಬಾಣಂತಿ ಸನ್ನಿ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಹೌದು, ಬಾಣಂತಿಯರು ತಿನ್ನುವಂತಹ ಆಹಾರದಿಂದ ಕೂಡ ಅವರಿಗೆ ಸನ್ನಿ ಅನ್ನೋದು, ಬಾಣಂತಿ ಸನ್ನಿ ಅನ್ನೋದು ಆಗುತ್ತೆ. ಸೊ ಡೆಫಿನೆಟ್ಲಿ ಆ ಒಂದು ಕ್ವಶನ್ ರೈಟ್ ಆಗಿದೆ. ಹಾಗೆಯೇ ಅದೇ ರೀತಿ ಡೆಫಿನೆಟ್ಲಿ ಆ ಒಂದು ಆಹಾರಗಳನ್ನು ತಗೊಂಡಾಗ ಬಾಣಂತಿಯರಿಗೆ ಸನ್ನಿ ಆಗೋದು 100% ಖಚಿತ. ಸೊ ಹಾಗಾಗಿ ಆ ಒಂದು ಆಹಾರಗಳನ್ನು ಬಾಣಂತನ ಟೈಮಲ್ಲಿ ಅವಾಯ್ಡ್ ಮಾಡಬೇಕು. ಸೊ ಯಾವ ಆಹಾರಗಳು ಅಂತ ನಾನು ಇವಾಗ ಹೇಳ್ತಾ ಹೋಗ್ತೀನಿ, ನೀವು ಕೂಡ ಗಮನದಲ್ಲಿಟ್ಕೊಂಡು ಕೇಳಿಸ್ಕೊಳ್ಳಿ. ಸೊ ಹಾಗೆ ಫ್ರೆಂಡ್ಸ್, ವಿಡಿಯೋವನ್ನು ಪೂರ್ತಿ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ಸೊ ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಸೊ ಬನ್ನಿ ಇವತ್ತಿನ ವಿಷಯದ ಬಗ್ಗೆ ಮಾತಾಡೋಣ. ಹೌದು, ಬಾಣಂತಿ ಸನ್ನಿ ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ನಾನು ಆಲ್ರೆಡಿ ಮಾಡಿದ್ದೀನಿ. ಯಾವಾಗ ಬಾಣಂತಿ ಸನ್ನಿ ಆಗುತ್ತೆ, ಹೇಗಾಗುತ್ತೆ, ಮತ್ತು ಅದನ್ನು ನಾವು ಯಾವ ರೀತಿ ಅವಾಯ್ಡ್ ಮಾಡ್ಕೊಬೇಕು, ಹೇಗಿರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಆಲ್ರೆಡಿ ಡೀಟೇಲ್ಡಾಗಿ ಹೇಳಿದ್ದೀನಿ. ನೋಡಿಲ್ಲ ಅಂದರೆ ಮತ್ತೆ ನಾನು ಎಂಡ್ ಸ್ಕ್ರೀನಲ್ಲಿ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಸೊ ಇವಾಗ ನಾವು ಫುಡ್ ಇದಕ್ಕೆ ಬಂದುಬಿಟ್ರೆ, ನಾವು ಯಾವ ಫುಡ್ಗಳನ್ನು ತಗೊಂಡಾಗ ನಮಗೆ ಬಾಣಂತಿ ಸನ್ನಿ ಅನ್ನೋದು ಆಗತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಬಂದುಬಿಟ್ಟು ಕೋಲ್ಡ್ ಐಟಮ್ಸ್ಗಳು, ನಾವೇನು ಶೀತ ಪದಾರ್ಥಗಳು ಅಂತ ಹೇಳ್ತೀವಿ, ಆ ಒಂದು ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕು. ಸೊ ಯಾವುದೇ ರೀತಿಯ ಕೋಲ್ಡ್ ಐಟಮ್ಸ್ಗಳನ್ನ ಬಾಣಂತನ ಟೈಮಲ್ಲಿ ತಿನ್ನಲೇಬಾರ್ದು. ಅದರಲ್ಲೂ ಮೊದಲಾಗಿ ಆಲೂಗೆಡ್ಡೆಯನ್ನು ಬಾಣಂತನ ಟೈಮಲ್ಲಿ ಯೂಸ್ ಮಾಡಬಾರ್ದು. ಆಲೂಗೆಡ್ಡೆ ಹಾಗೆಯೇ ಟಮೋಟ ಮತ್ತು ಬದನೆಕಾಯಿ ಕೂಡ ಅಲರ್ಜಿಯನ್ನು ಉಂಟು ಮಾಡುತ್ತೆ, ಮಗುಗೂ ಕೂಡ ಅಲರ್ಜಿ ಆಗುತ್ತೆ. ಸೊ ಹಾಗಾಗಿ ಬದನೆಕಾಯಿ ಕೂಡ ಯೂಸ್ ಮಾಡಬೇಡಿ. ಅಟ್ಲೀಸ್ಟ್ ಒಂದು 3 ಮಂತ್ಸ್ವರೆಗೂ ಬದನೆಕಾಯಿಯನ್ನು ಯೂಸ್ ಮಾಡಬೇಡಿ. ಆದರೆ ಟೊಮೊಟೊ ಮತ್ತು ಆಲೂಗೆಡ್ಡೆ ನಿಮ್ಮ ಒಂದು ಬಾಣಂತನ ಮುಗಿಯೋವರೆಗೂ ಕೂಡ ಯೂಸ್ ಮಾಡೋಕ್ಕೆ ಹೋಗಲೇಬೇಡಿ. ಟೊಮೊಟೊ ಒಂದು ಪಕ್ಷ 6 ತಿಂಗಳಾದಮೇಲೆ ಯೂಸ್ ಮಾಡ್ಬೋದು, ಬಟ್ ಆದರೆ ಆಲೂಗೆಡ್ಡೆಯನ್ನು ಹೆಚ್ಚಾಗಿ ಯೂಸ್ ಮಾಡಲೇಬೇಡಿ. ಆನಂತರ ಬಂದು ಹೆಚ್ಚಾಗಿ ಹುಳಿ ಪದಾರ್ಥಗಳನ್ನು ಸೇವಿಸುವಂಥದ್ದು, ಹೆಚ್ಚಾಗಿ ಹುಳಿ ಇರುವಂಥ ಆಹಾರವನ್ನು ತಿನ್ನುವಂಥದ್ದು ಅದನ್ನು ಅವಾಯ್ಡ್ ಮಾಡಬೇಕು. ಹಾಗೆ ಬಿಸಿನೀರನ್ನು ಕುಡಿಬೇಕು, ತಣ್ಣೀರನ್ನು ಕುಡಿಬಾರ್ದು. ಹಾಗೆ ದಂಟಿನ ಸೊಪ್ಪನ್ನು ಕೂಡ ಯೂಸ್ ಮಾಡಬೇಡಿ, ಪಾಲಕ್ ಸೊಪ್ಪು ಕೂಡ ಯೂಸ್ ಮಾಡಬೇಡಿ. 6 ತಿಂಗಳು 3 ತಿಂಗಳು ಆದ ನಂತರ ನೀವು ಯೂಸ್ ಮಾಡ್ಬೋದು. ಬಟ್ ಆದರೆ ದಂಟಿನ ಸೊಪ್ಪು ತುಂಬ ಕೋಲ್ಡ್ ಇರೋದ್ರಿಂದ ಯೂಸ್ ಮಾಡಲೇಬೇಡಿ. ಬಾಣಂತನ ಟೈಮಲ್ಲಿ ಯೂಸ್ ಮಾಡಬಾರ್ದು. ಇವನ್ನ ಯೂಸ್ ಮಾಡೋದ್ರಿಂದ ನಮಗೆ ಬಾಡಿಯಲ್ಲಿ ಕೋಲ್ಡ್ ಹೆಚ್ಚಾದಂತೆ ಬಾಣಂತಿ ಸನ್ನಿ ಕೂಡ ಆಗುತ್ತೆ, ಮಗುಗೂ ಕೂಡ ಪ್ರಾಬ್ಲಮ್ ಆಗುತ್ತೆ, ನಿಮಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಕೇಳ್ತಾ ಇರ್ತಾರೆ ಯಾವ ಆಹಾರವನ್ನು ತಗೋಬೇಕು, ಯಾವ ಆಹಾರವನ್ನು ತಗೊಬಾರ್ದು ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಅದರಲ್ಲೂ ಕೂಡ ಎಳ್ಳು, ಈ ಎಳ್ಳಿಂದ ಮಾಡಿರೋ ಪದಾರ್ಥಗಳಾಗಿರ್ಬೋದು, ಎಳ್ಳಾಗಿರ್ಬೋದು ತಿನ್ನಲೇಬಾರ್ದು. ತಿಂದರೆ ಏನಂದರೆ, ತಿಂದರೆ ಮಗು ಎಳವ ಆಗುತ್ತೆ, ಮಗುಗೆ ಶಕ್ತಿ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಳ್ಳನ್ನು ಕೂಡ ತಿನ್ನಬೇಡಿ. ಹಾಗೆ ಗೆಣಸು ಕೂಡ ತುಂಬಾ ಕೋಲ್ಡ್ ಇರುವಂಥದ್ದು, ವಾಯು ಇರುವಂಥದ್ದು. ಸೊ ವಾಯು ಆಗುತ್ತೆ, ಕೈ ಕಾಲೆಲ್ಲ ಹಾಗೆ ಸೆಳ್ಕೊಳ್ಳೋ ಅಂಥದ್ದು, ಹಿಡ್ಕೊಳ್ಳೋ ಅಂಥದ್ದು, ಈ ರೀತಿಯ ಒಂದು ಸಮಸ್ಯೆ ಆಗುತ್ತೆ. ಒಂದು ಗೆಣಸು ಮತ್ತು ಆಲೂಗೆಡ್ಡೆ ಎಲ್ಲ ತಿನ್ನೋದ್ರಿಂದ ಕೈ ಕಾಲು ಹಾಗಾಗೆ ಹಿಡ್ಕೊಂಡ್ಬಿಡುತ್ತೆ, ಮತ್ತು ಎಳ್ತಾ ಬರುತ್ತೆ, ಮತ್ತು ಸನ್ನಿ ಆಗುತ್ತೆ. ಈ ರೀತಿಯ ಸಮಸ್ಯೆಗಳು ಇದನ್ನು ತಿನ್ನೋದ್ರಿಂದ ಆಗುತ್ತೆ. ಮತ್ತು ಹಸಿ ಅವರೆಕಾಯಿ ಇದು ಕೂಡ ತಿನ್ನಬಾರ್ದು ಬಾಣಂತನ ಟೈಮಲ್ಲಿ. ಅಟ್ಲೀಸ್ಟ್ 6 ತಿಂಗಳವರೆಗಾದರೂ ಹಸಿ ಅವರೆಕಾಯನ್ನು ತಿನ್ನಬಾರ್ದು. ನೆಕ್ಸ್ಟ್ ಬಂದು ಸಕ್ಕರೆಯನ್ನು ಯೂಸ್ ಮಾಡಬಾರ್ದು. ಸಕ್ಕರೆಯನ್ನು ಬಾಣಂತನ ಟೈಮಲ್ಲಿ ಸಕ್ಕರೆಯನ್ನು ಯೂಸ್ ಮಾಡಲೇಬಾರ್ದು. ಸಕ್ಕರೆಯಿಂದ ಮಾಡಿರೋವಂಥ ಐಟಮ್ಸ್ಗಳನ್ನು ಅಷ್ಟೇ ತಿನ್ನಬಾರ್ದು. ಸೊ ಮಗುಗೂ ಒಳ್ಳೇದಲ್ಲ, ನಿಮಗೂ ಕೂಡ ಒಳ್ಳೇದಲ್ಲ. ಹಳಸುಂಡೆ ಕಾಳು ಅಂತ ಹೇಳ್ತಾರೆ, ತಗಡುಣಿ ಕಾಳು ಅಂತ ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಈ ಒಂದು ಕಾಳನ್ನು ಕೂಡ ನೀವು ತಿನ್ನಲೇಬಾರ್ದು. ತಿಂದರೆ ಅಂತೂ ಬಾಣಂತಿ ಸನ್ನಿ ಅಂತೂ ಗ್ಯಾರಂಟಿ ಆಗುತ್ತೆ. ಯಾಕಂದ್ರೆ ಅದರಲ್ಲಿ ಕೋಲ್ಡ್ ಅನ್ನೋದು ಆಗುತ್ತೆ, ಕೈಕಾಲು ಹಿಡ್ಕೊಳ್ಳೋದು ಖಂಡಿತ ಆಗುತ್ತೆ. ಸೊ ಬಾಣಂತಿ ಸನ್ನಿ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಆ ಒಂದು ಕಾಳನ್ನು ಕೂಡ ತಿನ್ನಬಾರ್ದು. ಹಾಗೆ ಹುಳ್ಳಿ ಕಾಳು ಬಂದು ಹೀಟ್ ಇರುತ್ತೆ, ಬಟ್ ಆದರೆ ಅದನ್ನು ಕೂಡ 3 ತಿಂಗಳವರೆಗೂ ತಿನ್ನಬಾರ್ದು. ಮಗುಗೆ ಮೋಷನ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅದನ್ನು ಕೂಡ 3 ತಿಂಗಳವರೆಗೂ ತೊಗೊಂಬಿಡಿ. ಹಾಗೆಯೇ ಹಣ್ಣಲ್ಲಿ ಬಂದ್ಬಿಟ್ಟು ಆಪಲ್ ಕೂಡ ಒಂದು ಅಟ್ಲೀಸ್ಟ್ 1 ತಿಂಗಳು ಅಥವಾ 2 ತಿಂಗಳವರೆಗೂ ಆಪಲ್ ತೊಗೊಬೇಡಿ. ಹಾಗೆ ಸೀತಾಫಲ ಹಣ್ಣು ಏನು ಬರುತ್ತೆ ಅದನ್ನು ಮಾತ್ರ ನೀವು ಬಾಣಂತನ ಮುಗಿಯೋವರೆಗೂ ಕೂಡ ತೊಗೊಬಾರ್ದು. ಅದು ಕೂಡ ತುಂಬ ಕೋಲ್ಡ್ ಇರುತ್ತೆ. ಅಟ್ಲೀಸ್ಟ್ ನೀವು ತುಂಬ ಹಣ್ಣು ಏನು ತಿನ್ನೋಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳಿದ್ರೆ ಒಂದೊಂದು ದಿನಕ್ಕೆ ಒಂದು ಏಲಕ್ಕಿ ಹಣ್ಣನ್ನು ತಿನ್ಬೋದು, ಏಲಕ್ಕಿ ಬಾಳೆಹಣ್ಣನ್ನು ತಿನ್ಬೋದು. ಪಚ್ಚ ಬಾಳೆಹಣ್ಣು ತಿನ್ನಬಾರ್ದು, ನೆನಪಿರಲಿ. ಏಲಕ್ಕಿ ಬಾಳೆಹಣ್ಣು ಮಾತ್ರ ತಿನ್ನಬೇಕು. ಪಚ್ಚ ಬಾಳೆಹಣ್ಣು ನಿಮಗೂ ಆಗೋದಿಲ್ಲ, ಮಗುಗೂ ಆಗೋದಿಲ್ಲ, ಇಬ್ರಿಗೂ ಕೂಡ ಕಫ ಶೀತ ಆಗತ್ತೆ, ಕಿವಿ ನೋವು ಬರುತ್ತೆ. ಹಾಗೆಯೇ ಕೈಕಾಲು ಸೆಳೆಯುವಂಥದ್ದು, ಕೈಕಾಲು ಹಿಡ್ಕೊಳ್ಳುವಂಥದ್ದು, ತಲೆನೋವು ಬರುವಂಥದ್ದು, ಬಾಣಂತಿ ಸನ್ನಿ ಅಂದರೆ ಈ ಒಂದು ಲಕ್ಷಣಗಳೆಲ್ಲ ಇರತ್ತೆ. ಸೊ ಟೋಟಲಿ ಹೇಳಬೇಕಂದ್ರೆ ಬಾಣಂತಿ ಸನ್ನಿ ಅನ್ನೋದು ಆಗತ್ತೆ ಬಿಡಿ. ಹಾಗೆ ಪೊಮೊಗ್ರಾನೆಟ್ ತೊಗೊಬೋದು, ದಾಳಿಂಬೆ ಹಣ್ಣನ್ನು ತೊಗೊಬೋದು. ಹಾಗೆಯೇ ನೀವು ಪಪಾಯ ಈ ಹಣ್ಣನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೆಯೇ ಪೈನಾಪಲ್ ಇದು ಬಂದ್ಬಿಟ್ಟು ಒಬ್ಬೊಬ್ರಿಗೆ ಅಲರ್ಜಿ ಆಗುತ್ತೆ, ಒಬ್ಬೊಬ್ರಿಗೆ ಹೊಂದ್ಕೊಳ್ಳುತ್ತೆ. ಬಟ್ ಆದರೆ ಬೇಡ ಅಂತ ಪೈನಾಪಲ್ಲು ಅದು ಕೂಡ ತಿನ್ನೋದಕ್ಕೆ ಹೋಗಬೇಡಿ. ಅಲರ್ಜಿ ಇನ್ ಕೇಸ್ ಅಲರ್ಜಿ ನಿಮ್ಗೆ, ಸೊ ನಿಮಗಾಗಿಲ್ಲ ಅಲರ್ಜಿ ಅಂದರೂ ಕೂಡ ಮಗುಗಾದರೂ ಅಲರ್ಜಿ ಆಗ್ಬೋದು. ನಾನು ಆಲ್ರೆಡಿ ಹೇಳಿದ್ದೀನಿ, ಹೆಚ್ಚಾಗಿ ಬೆಳ್ಳುಳ್ಳಿಯನ್ನು ಬಳಸಿ, ಬೆಳ್ಳುಳ್ಳಿ, ಮೆಣಸು ಈ ರೀತಿಯ ಒಂದು ಊಟವನ್ನು ತಗೊಳ್ಳಿ ಅಂತ ಹೇಳಿದ್ದೀನಿ ಆಲ್ರೆಡಿ. ಸೊ ನೋಡಿಲ್ಲ ಆ ವಿಡಿಯೋಗಳು ಅಂತ ಹೇಳಿದ್ರೆ ನಾನು ಮತ್ತೆ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ. ನೀವು ಆ ಒಂದು ವಿಡಿಯೋಗಳನ್ನು ನೋಡಿದ್ರೆ ನಿಮ್ಗೆ ಮತ್ತಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye bye.